ನಮಗೆ ಪ್ರಪ್ರಥಮವಾಗಿ ಒಂದು ಪ್ರಶ್ನೆ ಬಂತು ಆ ಪ್ರಶ್ನೆ ಹೇಗಿತ್ತು ಅಂತ ಹೇಳಿದರೆ ಈ ಒಂದು ಪ್ರತಿಭಟನೆ ಮಾಡುವಂಥ ವಿಚಾರದ ಬಗ್ಗೆ ಕೇಳಿದಂಥದ್ದೇನಂತ ಹೇಳಿದರೆ ಇದೇನು ರಾಜಕೀಯ ಪ್ರೇರಿತವೋ ಅಂತ ಅಥವಾ ಇದು ಯಾವುದಾದ್ರೂ ಒಂದು ಅಧಿಕಾರದ ತೆವಳಿಗೆ ಬೇಕಾಗಿ ಮಾಡ್ತಾ ಇದ್ದಾರಾ ಅಂತ ಅಥವಾ ಯಾರಾದರೂ ಒಂದು ನಾಯಕ ಬೇಕಾಗಿ ಆ ನಾಯಕತ್ವದ ತೆವಳಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರಾ ಅಂತ ಹೇಳುವಂಥ ಒಂದು ಪ್ರಶ್ನೆ ಬಂತು ಇನ್ನು ಕೆಲವರು ಕೇಳ್ತಾ ಇದ್ರು ನಮ್ಮಲ್ಲಿ ಪ್ರಶ್ನೆ ಯಾಕೆಂದ್ರೆ ಒಂದು ಮಾಹಿತಿಗಾಗಿ ನಾವು ಒಂದು ಇಷ್ಟು ವಿಚಾರಗಳನ್ನು ವಿಡಿಯೋ ತುಣುಕುಗಳ ಮುಖಾಂತರ ಅಥವಾ ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ ಹಂಚಿಕೊಂಡಿದ್ದೇವೆ ಅಂತಹ ಸಂದರ್ಭದಲ್ಲಿ ನಮ್ಮಲ್ಲಿ ಕೇಳಿದಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ ಈ ಪ್ರಕರಣ ಈಗ ಮುಗಿದಿದೆ ಅಲ್ವಾ ಯಾಕಂತ ಹೇಳಿದರೆ ಅವರು ಕ್ಷಮೆ ಕೇಳಿದ್ದಾರೆ ಅಂತಲ್ವಾ ಅಥವಾ ಸಿಇಟಿಯ ಮುಖ್ಯಸ್ಥರು ಕೂಡ ಇದನ್ನು ನಾವೆಲ್ಲ ಪರಿಹರಿಸ್ತೇವೆ ಅಂತ ಹೇಳಿದ್ದಾರೆ ಅಂತಲ್ಲ ಅವರ ಮೇಲೆ ಕಾನೂನಾತ್ಮಕವಾದ ಕ್ರಮಕ್ಕೆ ಬೇಕಾಗಿ ಎಫ್ಐಆರ್ ಆರ್ ಆಗಿದೆ ಅಂತಲ್ಲ ಇನ್ನು ಕೂಡ ನೀವು ಯಾಕೆ ಮಾಡುವಂಥದ್ದು ಯಾಕೆ ಬೇಕಾಗಿ ಮಾಡ್ತಾ ಇದ್ದೀರಿ ಮುಗಿದಿದೆ ಅಲ್ವಾ ಅಂತ ಆವಾಗ ನಾವು ಹೇಳುವಂಥ ಪ್ರಶ್ನೆ ಏನು ಅಂತ ಹೇಳಿದರೆ ಅಥವಾ ಅದು ಮಾಹಿತಿ ಕೊಟ್ಟದ್ದು ಈ ರೀತಿ ಇಷ್ಟರ ತನಕ ನಡೆದಿದೆ ಆದರೆ ಅದು ಮುಕ್ತಾಯ ಅಲ್ಲ ಅಂತ ಇದು ಆರಂಭ ಅಂತ ಈ ಆರಂಭ ಆದ ಕಾರಣ ನಾವು ಅಷ್ಟಕ್ಕೆ ನಾವು ತೃಪ್ತರಾಗಿಕೊಂಡು ಭಾಳಷ್ಟು ಜನ ಹೇಳ್ತಾರೆ ಅದು ಅನ್ಯತಾ ಭಾವಿಸಬೇಡಿ ಬ್ರಾಹ್ಮಣರು ಅಂತ ಹೇಳಿದರೆ ಅಲ್ಪತೃಪ್ತರು ಅಂತ ನಿಜವಾಗಿ ಅಲ್ಪತೃಪ್ತರಲ್ಲ ನಾವು ನಮಗೆ ಇದ್ದಷ್ಟರಲ್ಲಿ ಉಂಟಲ್ಲ ಒಂದು ಗಾದೆ ಇದೆ ಹಾಸಿಗೆ ಇದ್ದಷ್ಟು ಕಾಲು ಚಾಚುವುದು ಅಂತ ಇದನ್ನು ಅತ್ಯಂತ ಜೀವನದಲ್ಲಿ ಅನುಷ್ಠಾನ ಮಾಡಿದಂತಹ ಒಂದು ಪಂಗಡ ಇದ್ರೆ ಒಂದು ಸಮುದಾಯ ಇದ್ರೆ ಅದು ಬ್ರಾಹ್ಮಣ ಸಮಾಜ ಎಷ್ಟು ನಮಗೆ ಇರಬೇಕು ಗೊತ್ತಿಲ್ಲ ನಮ್ಮ ಮಿತಿಯನ್ನು ಗೊತ್ತುಂಟು ಅದು ಗೊತ್ತುಂಟು ಆ ಇರುವುದ್ರಲ್ಲೇ ಉಂಟಲ್ಲ ಅತ್ಯಂತ ಹೆಚ್ಚಿನ ಆನಂದವನ್ನು ಪಡೆಯುವಂತಹ ಒಂದು ಉದಾತ್ತವಾದಂತಹ ಮನೋಭಾವನೆ ನಮಗೆ ಉಂಟು ಹಾಗಾಗಿ ಅಂತ ಅಂತಲ್ಲ ನಾವು ಅಲ್ಲಿಗೆ ನಾವು ಅದನ್ನು ನಿಲ್ಲಿಸಿದರೆ ಒಂದು ರೀತಿಯಲ್ಲಿ ಅಲ್ಪ ತೃಪ್ತಿ ಆಗ್ತದೆ ಆದ್ರೆ ಇದನ್ನು ಒಂದು ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ಒಂದೇ ಒಂದು ಮಾತು ನನಗೆ ನೆನಪಾಗ್ತಾ ಇದೆ ಒಂದು ಸ್ವಲ್ಪ ಈ ಇದು ಅವಶ್ಯಕತೆ ಇದ್ದ ಕಾರಣ ಒಂದಷ್ಟು ವಿಚಾರಗಳನ್ನ ಹಂಚಿಕೊಳ್ತೇನೆ ಒಂದು ಹಿಮಾಲಯನ್ ಬ್ಲಂಡರ್ ಅಂತ ಹೇಳುವಂತ ಒಂದು ಕೃತಿ ಬಂದಿತ್ತು ನಿಮಗೆ ಬಹಳಷ್ಟು ಜನರಿಗೆ ಗೊತ್ತಿರಬಹುದು ಅದರಲ್ಲಿ ಆ ಲೇಖಕ ಒಂದು ಇನ್ಸಿಡೆಂಟ್ ಅನ್ನ ಒಂದು ಘಟನೆಯನ್ನ ಉಲ್ಲೇಖಿಸ್ತಾರೆ ಏನಂತ ಹೇಳಿದ್ರೆ ಹಿಮಾಲಯದ ಒಂದು ಪ್ರಾಂತ್ಯದ ಮೇಲೆ ಒಂದು ಒಂದು ತುಂಡಿನ ಮೇಲೆ ದಾಳಿ ಆಗ್ತದೆ ದಾಳಿ ಆಗುವಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ನಮ್ಮ ಮಿಲಿಟರಿ ಯೋಧರು ಏನಿದ್ದಾರೆ ಅವರು ಹೇಳ್ತಾ ಇದ್ದಾರೆ ಅವರ ತವಕ ಏನಿತ್ತು ಅಂತ ಹೇಳಿದ್ರೆ ನಮ್ಮ ದೇಶದ ಒಂದು ಸಣ್ಣ ತುಂಡು ಕೂಡ ಬೇರೆಯವರ ಪಾಲಾಗಬಾರದು ಅಂತ ಹೇಳುವಂತ ಆ ಒಂದು ಅವರ ಮನೋಭಾವನೆ ಅಲ್ಲಿ ನಿಂತ ಅವರು ಹೋರಾಟ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಯಾರು ಅಂತ ಉಲ್ಲೇಖ ಬೇಡ ನಮ್ಮ ಆಗಿನ ಪ್ರಧಾನಮಂತ್ರಿ ಆಗಿದ್ದಂಥವರು ಅವರು ತಣ್ಣನೆಯ ಎ ಸಿ ರೂಮಿನಲ್ಲಿ ಕೂತು ಇದೇ ವರ್ಡ್ ಯೂಸ್ ಮಾಡ್ತಾರೆ ಅವರು ತಣ್ಣನೆಯ ಎ ಸಿ ರೂಮಿನಲ್ಲಿ ಕೂತುಕೊಂಡು ಅವರು ಹೇಳಿದ್ರಂತೆ ಅದಕ್ಕೆಲ್ಲ ಯಾಕೆ ಅಷ್ಟು ಕೈಕಾಲು ಬಿಡ್ತೀರಿ ಯಾಕೆ ಬೊಬ್ಬೆ ಹೊಡಿತೀರಿ ಆಫ್ಟರ್ ಆಲ್ ವಾಟ್ ವಿ ಆರ್ ಗೋಯಿಂಗ್ ಟು ಲೂಸ್ ಎ ಸಿಂಗಲ್ ಸ್ಮಾಲ್ ಪೀಸ್ ಆಫ್ ಐಸ್ಲ್ಯಾಂಡ್ ಅಲ್ಲಿ ಒಂದು ಬರಡು ಭೂಮಿ ಅದು ಅಲ್ಲಿ ಒಂದು ಹುಲ್ಲು ಕೂಡ ಹುಟ್ಟುವುದಿಲ್ಲ ಅಂತಹ ಜಾಗ ಒಂದು ಹೋದ್ತದೆ ಅಂತ ಯಾಕೆ ಈ ಯೋಧರು ಕೈಕಲ್ಲಿ ಬಿಡ್ತಾರೆ ಅಂತ ಆವಾಗ ಅದರ ಲೀಡರ್ಶಿಪ್ಪಿನ ಮುಂಚೂಣಿಯಲ್ಲಿದ್ದಂತಹ ಆ ಯೋಧ ಹೇಳಿದ್ರಂತೆ ಅವರು ತನ್ನ ತಲೆಯನ್ನೊಮ್ಮೆ ನೋಡಿಕೊಳ್ಳಿ ಆ ತಲೆಯಲ್ಲಿ ಒಂದು ಕೂದಲು ಕೂಡ ಇಲ್ಲ ಒಂದು ಕೂದಲು ಕೂಡ ಇಲ್ಲ ಅಂತ ಹೇಳಿಕೊಂಡು ಆ ತಲೆಯನ್ನು ತೆಗಿಲಿಕ್ಕೆ ಅವರು ರೆಡಿ ಇದ್ದಾರ ಯಾಕೆಂತ ಹೇಳಿದರೆ ನಮಗೆ ಅದು ಹುಲ್ಲು ಕೂಡ ಬೆಳೆಯದ ಬರಡು ಭೂಮಿ ಅಲ್ಲ ಅದು ನಮ್ಮ ತಾಯಿ ಭಾರತ ಅಂತ ಹೇಳಿದರೆ ನಮ್ಮ ತಾಯಿ ಅಲ್ಲಿಯ ಒಂದು ಇಂಚು ಭೂಮಿಗೆ ಕೂಡ ಅವರು ಅತಿಕ್ರಮಣ ಮಾಡಿದ್ರು ಅಂತ ಹೇಳಿದ್ರೆ ಅದು ನಮ್ಮ ತಾಯಿಯ ಸರಗಿಗೆ ಕೈ ಹಾಕಿದ ಹಾಗೆ ನಮ್ಮ ತಾಯಿಯ ಸರಗಿಗೆ ಕೈ ಹಾಕಿದ್ರೆ ನಿಜವಾಗಿ ಅವ ಮಗನೇ ಅಂತ ಆದ್ರೆ ಅವನು ಬಿಡುದಿಲ್ಲ ಅಂತ ಇವತ್ತು ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಹಲವಾರು ಜನ ಕೇಳಿದ್ರು ಏನಿದೆ ಅದು ಅಂತ ಒಂದು ಜನಿವಾರ ಅಲ್ಲ ಅದೊಂದು ನೂಲಲ್ವಾ ಆ ಒಂದು ತೆಗೆದಿಡಿ ಅಂತ ಹೇಳಿದ್ರೆ ಅದ್ರಲ್ಲಿ ಏನು ಕಳ್ಕೊಳ್ಲಿಕ್ಕೆ ಇತ್ತು ಅಂತ ಬಂಧುಗಳ ಇವತ್ತು ನಾವು ಹೇಳ್ತಾ ಇರತಕ್ಕಂಥ ವಿಚಾರ ಏನಂತ ಹೇಳಿದ್ರೆ ಅದು ಕೇವಲ ನೂಲಲ್ಲ ಅದೊಂದು ದಾರವಲ್ಲ ಅದು ನಮ್ಮ ಅಸ್ಮಿತೆ ಅದು ನಮ್ಮ ಬ್ರಾಹ್ಮಣರ ಅಸ್ತಿತ್ವ ಹಾಗಾಗಿ ಅದಕ್ಕೆ ಕೈ ಹಾಕಿದ್ರೆ ಅದು ನಮ್ಮ ತಾಲಿಗೆ ತಾಯಿಯ ಸರಗಿಗೆ ಕೈ ಹಾಕಿದಾಗ ಅಂತ ಯಾವ ತಾಯಿ ಅಂತ ಹೇಳಿದ್ರೆ ತಾಯಿ ಗಾಯತ್ರಿ ಆ ತಾಯಿ ಗಾಯತ್ರಿಯ ಸರಗಿಗೆ ಕೈ ಹಾಕಿದಷ್ಟೇ ನಮಗೆ ಅದು ಗಂಭೀರವಾಗಿ ನಾವು ಆ ವಿಚಾರವನ್ನು ತೆಗೆದುಕೊಳ್ತಾ ಇದ್ದೇವೆ ತಾಯಿಯ ಸರಗಿಗೆ ಹಾಕಿದ್ರೆ ನಾವು ರಣಹೇಡಿಗಳಂತೆ ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ ನಮ್ಮ ಕೊನೆಯ ಉಸಿರು ಇರುವ ತನಕ ಅಥವಾ ಉಸಿರನ್ನೇ ಕೊಟ್ಟಾದ್ರೂ ಕೂಡ ಅದರ ಗೌರವವನ್ನು ನಾವು ಉಳಿಸಿಕೊಳ್ತೇವೆ ಅಂತ ಇದ್ದೇವೆ ಹಾಗಾಗಿ ಹೇಳ್ತಾ ಇದ್ದೇವೆ ಇದು ರಾಜಕೀಯ ಪ್ರೇರಿತ ಅಲ್ಲ ಯಾರು ನಾಯಕರಾಗಲಿಕ್ಕೆ ಬೇಕಾಗಿ ಮಾಡಿದ್ದಲ್ಲ ದಯವಿಟ್ಟು ಬ್ರಾಹ್ಮ ನಮಗೆ ಒಂದು ಉದಾಹರಣೆಯನ್ನು ಕೊಡ್ತೇನೆ ಬ್ರಹ್ಮ ತೇಜೋ ಬ್ರಹ್ಮತೇಜೋ ಬಲಂ ಅಂತ ಹೇಳಿದಂತ ಅಂದರೆ ಆ ಕ್ಷತ್ರಿಯತನವನ್ನ ಬಿಟ್ಟು ಬ್ರಾಹ್ಮಣ್ಯವನ್ನು ಅಪ್ಪಿಕೊಂಡು ಒಪ್ಪಿಕೊಂಡಂತಹ ಆ ವಿಶ್ವಾಮಿತ್ರ ಏನಿದ್ದಾರೆ ಅಂತ ಹೇಳಿದ್ರೆ ಆ ಮಹರ್ಷಿ ಅವರು ರಾಜ್ಯದ ಅಧಿಕಾರವನ್ನು ಬಿಟ್ಟು ಕೊಟ್ಟು ಬಂದವರು ಅವರು ಆ ಬ್ರಹ್ಮರ್ಷಿಗಳ ಸ್ಥಾನವನ್ನು ಸ್ವೀಕರಿಸಿದ ನಂತರ ಕೂಡ ಆ ಪದವಿಯನ್ನು ಏರಿದ ನಂತರ ಕೂಡ ತಾನ್ ನಾಯಕನಾಗ್ಲಿಕ್ಕೆ ಹೊರಡ್ಲಿಲ್ಲ ಅಂತ ಆದ್ರೆ ಈ ದೇಶ ಯಾವತ್ತಿಗೂ ಮರೆಯದ ಒಬ್ಬ ದೊಡ್ಡ ನಾಯಕನನ್ನು ಕೊಟ್ಟಿದ್ದಾರೆ ಶ್ರೀರಾಮಚಂದ್ರನ ನಮಗೆ ಕೊಟ್ಟಿದ್ದಾರೆ ಅದು ಕೊಟ್ಟಂತಹದ್ದು ಒಬ್ಬ ಬ್ರಾಹ್ಮಣ ಒಬ್ಬ ವಿಶ್ವಾಮಿತ್ರ ಇದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಅಧಿಕಾರದ ತೆವಳಿಗೆ ಬೇಕಾಗಿ ರಾಜಕೀಯಕ್ಕೆ ಬೇಕಾಗಿ ನಾವು ಇವತ್ತು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇಲ್ಲ ಇನ್ನೂ ನಾವು ರಾಜಕೀಯದ ಹಲವಾರು ಘಟನೆಗಳನ್ನು ನೋಡಿದರೆ ನಮ್ಮ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಸುವರ್ಣ ಯುಗವನ್ನು ಕೊಟ್ಟಂತಹ ಆ ವಿಜಯನಗರದ ಸಾಮ್ರಾಜ್ಯ ಏನಿತ್ತು ಆ ಸಾಮ್ರಾಜ್ಯದ ಹಿಂದೆ ಅಕ್ಕಬುಕ್ಕರನ್ನು ಒಂದು ರಾಜರನ್ನಾಗಿ ಮಾಡುವುದರ ಹಿಂದೆ ಒಬ್ರು ಮಹರ್ಷಿ ಇದ್ರು ಒಬ್ಬ ಬ್ರಾಹ್ಮಣ ಇದ್ರು ಒಬ್ಬರು ವಿದ್ಯಾರಣ್ಯರಿದ್ರು ಅವರು ತನಿಗೆ ಅಧಿಕಾರ ಬೇಕು ಅಂತ ಎಲ್ಲಿಯೂ ಕೇಳಿಕೊಳ್ಳಲಿಲ್ಲ ಆದ್ರೆ ಧರ್ಮ ಸಂಸ್ಥಾನಕ್ಕೆ ಬೇಕಾಗಿ ಇನ್ನೊಬ್ಬರನ್ನ ನಾಯಕತ್ವವನ್ನು ನೀಡಿ ಅವರಿಗೆ ಮುಂದೆ ತರುವಂತಹ ಒಂದು ಛಾತಿ ಇದ್ರೆ ಅಂತಹ ಒಂದು ಶಕ್ತಿ ಇದ್ರೆ ಅದು ಬ್ರಾಹ್ಮಣಿಗೆ ಮಾತ್ರ ನಾವು ಹೇಳುವಂತಹದ್ದು ದಿನನಿತ್ಯದ ಪ್ರಾರ್ಥನೆಯಲ್ಲಿ ಏನು ಅಂತ ಹೇಳಿದ್ರೆ ಸರ್ವೇ ಜನ ಸುಖಿನೋಬವಂತು ಅಂತ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳುವಂತಹದ್ದು ನಾವು ಪೂಜೆ ಮಾಡಿಕೊಂಡು ನಮಗೆ ಮಾತ್ರ ಒಳ್ಳೇದಾಗ್ಲಿ ಅಂತ ಹೇಳುವಂತಹದ್ದಲ್ಲ ಎಲ್ಲರನ್ನ ಒಳಿತುಪಡಿಸುವಂತಹ ಈ ಒಂದು ಸಮಾಜ ಏನಿದೆ ಬ್ರಾಹ್ಮಣ ಸಮುದಾಯ ಏನಿದೆ ಆದರೆ ಒಂದು ನೆನಪಿಟ್ಟುಕೊಳ್ಳಿ ಏನು ಮಾಡಿದ್ರು ನಡೀತದೆ ಅಂತ ಹೇಳುವಂತ ಹುಚ್ಚುತನ ಬೇಡ ಅಂತ ಇದೇ ಬ್ರಾಹ್ಮಣರ ಸಮುದಾಯದಿಂದ ಒಬ್ಬ ಪರಶುರಾಮ ಬಂದಿದ್ದಾನೆ ನಮ್ಮ ಎದುರು ಯಾರು ನಿಂತು ಅವರ ಕಲೆಯನ್ನು ಕಡಿದು ಧರ್ಮ ಸಂಸ್ಥಾಪನೆಯನ್ನು ಮಾಡಿದಂತಹ ಬ್ರಾಹ್ಮಣ ನಮ್ಮಲ್ಲಿದ್ದಾರೆ ಹಾಗಾಗಿ ಕೈಲಾದಗದವರಲ್ಲ ಹೇಡಿಗಳಲ್ಲ ಏನು ಮಾಡಲಿಕ್ಕೆ ಕೂಡದವರಲ್ಲ ಆದರೆ ಜನಿವಾರ ಅಂತ ಹೇಳುವಂತಹದ್ದನ್ನು ನಾವು ನಮ್ಮ ಅಸ್ತಿತ್ವ ಅದೊಂದು ಸಂಸ್ಕಾರ ಅಂತ ಈಗ ತಾನೇ ಮಾತನಾಡುವಾಗ ನಾವು ಅದನ್ನು ಒಂದು ವಿಚಾರವನ್ನು ಮಾತನಾಡಿಕೊಂಡೆವು ಜನಿವಾರವನ್ನು ನಮಗೆ ಏನು ನಾವು ಧಾರಣೆ ಮಾಡ್ತೇವೆ ಅದೊಂದು ಸಂಸ್ಕಾರ ಬಂಧುಗಳೇ ತಿಳ್ಕೊಳ್ಳಿ ನಾನು ಯಾವುದೇ ರಾಜಕೀಯವನ್ನು ಮಾಡ್ತಾ ಇಲ್ಲ ಅಥವಾ ಇನ್ನೇನು ಧರ್ಮಧರ್ಮಗಳ ಬಗ್ಗೆ ಒಂದು ಮಧ್ಯದಲ್ಲಿ ನಾವು ತಾಗಿಸುವಂತಹ ಪ್ರಯತ್ನ ಮಾಡ್ತಾ ಇಲ್ಲ ಆದರೆ ಇದ್ದಂತಹ ವಾಸ್ತವವನ್ನು ಹೇಳ್ತೇನೆ ಮೆಕಾಲೆ ಅಂತ ನಿನ್ನೆ ತಾನೇ ಕಲ್ಲಡ್ಕ ಪ್ರಭಾಕರ ಭಟ್ ಒಂದು ಕಡೆ ಭಾಷಣ ಮಾಡುವಾಗ ಇದನ್ನು ಉಲ್ಲೇಖ ಮಾಡಿದರು ಭಾರತವನ್ನ ಹೇಗೆ ನಾಶ ಮಾಡಬೇಕು ಅಂತ ಹೇಳಿ ಬ್ರಿಟಿಷರ ಕಾಲದಲ್ಲಿ ಅವರು ಆಲೋಚನೆ ಮಾಡುವಾಗ ಅವರು ಮಾಡಿದಂತಹದ್ದು ಮೆಕಾಲೆ ಪದ್ಧತಿಯ ಶಿಕ್ಷಣವನ್ನ ತಂದದ್ದಂತೆ ಯಾಕಂದ್ರೆ ಆ ಶಿಕ್ಷಣ ಎಲ್ಲಿ ತನಕ ನಮ್ಮ ಭಾರತೀಯ ಸನಾತನ ಧರ್ಮದ ಅಡಿಪಾಯದಿಂದ ಬಂದಂತಹ ಶಿಕ್ಷಣ ವ್ಯವಸ್ಥೆ ಇದೆ ಅದು ಇರುವಲ್ಲೇ ತನಕ ಬ್ರಾಹ್ಮ ಇನ್ನು ಭಾರತವನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಂಧುಗಳೇ ಇವತ್ತು ನಾನು ಹೇಳ್ತಾ ಇದ್ದೇನೆ ಭಾರತದಲ್ಲಿ ಸನಾತನ ಧರ್ಮ ಅಂತ ಹೇಳುವಂಥದ್ದು ಉಳಿಬೇಕು ಅಂತ ಇದ್ರೆ ಬ್ರಾಹ್ಮಣರ ಸಂಸ್ಕೃತಿ ಉಳಿಬೇಕು ಬ್ರಾಹ್ಮಣರ ಸಂಸ್ಕಾರ ಉಳಿಬೇಕು ಬ್ರಾಹ್ಮಣ್ಯ ಅಂತ ಹೇಳುವಂಥದ್ದು ಉಳಿಬೇಕು ಇದನ್ನು ನಾವು ನಡೀತಾ ಇದ್ದೇನೆ ಯಾಕಂತ ಹೇಳಿದರೆ ಇಷ್ಟು ದೊಡ್ಡ ಒಂದು ತನದ ಚಿಂತನೆಯನ್ನು ಮಾಡತಕ್ಕಂತಹ ಶಕ್ತಿ ಇರುವಂಥದ್ದು ನಮಗೆ ಮಾತ್ರ ಹಾಗಾಗಿ ಇವತ್ತು ಏನು ಮಾಡ್ತಾ ಇದ್ದಾರೆ ಆಲೋಚನೆ ಮಾಡಿ ಒಂದು ಹಿಂದೂ ಧರ್ಮದ ಮೇಲೆ ಮಾಡತಕ್ಕಂತಹ ಏನು ದಾಳಿ ಉಂಟು ಅದನ್ನು ಏನು ಮೆಕಾಲೆ ಒಂದು ಸಣ್ಣ ರೀತಿಯಲ್ಲಿ ಇಂಗ್ಲೀಷ್ ಪದ್ಧತಿಯ ಆ ಶಿಕ್ಷಣವನ್ನು ತಂದ ಅದೇ ರೀತಿಯಲ್ಲಿ ಈ ಬ್ರಾಹ್ಮಣರ ಸಂಸ್ಕಾರದ ಮೇಲೆ ಬ್ರಾಹ್ಮಣರ ಜೀವನದ ಪದ್ಧತಿಯ ಮೇಲೆ ಅಥವಾ ಬ್ರಾಹ್ಮಣ್ಯದ ಮೇಲೆ ದಾಳಿ ಮಾಡುವ ಮುಖಾಂತರ ಮಾಡ್ತಾ ಇದ್ದಾರೆ ಹಾಗಾಗಿ ಇದು ಇವತ್ತಾದಂತಹದ್ದು ಕೇವಲ ಬ್ರಾಹ್ಮಣರ ಮೇಲೆ ಆದಂತಹದ್ದು ಅವರ ಒಂದು ಜನಿವಾರದ ವಿಷಯ ಅಂತ ಹೇಳಿಕೊಂಡು ಎಲ್ಲರೂ ಸುಮ್ಮನೆ ಕೂತ್ರೆ ಒಂದು ಘೋರ ಗಂಡಾಂತರ ದಿನಗಳನ್ನು ಮುಂದಿನ ದಿನದಲ್ಲಿ ನಾವು ನೋಡ್ಲಿಕ್ಕಿದ್ದೇವೆ ಹಾಗಾಗಿ ಈಗಲೇ ನಾವು ಎಚ್ಚರಿಕೆ ಆಗ ಎಚ್ಚರ ಆಗದಿದ್ರೆ ಖಂಡಿತವಾಗಿ ಇಡೀ ನಮ್ಮ ಧರ್ಮದ ಅಸ್ತಿತ್ವಕ್ಕೆ ಇದು ಮುಟ್ತದೆ ಅಂತ ಹೇಳುವಂಥದ್ದನ್ನು ನಾವು ಗಮನಿಸಿಕೊಳ್ಬೇಕು ಈ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ ವೈಜ್ಞಾನಿಕವಾಗಿ ಕೂಡ ಗಮನಿಸಿ ಒಂದು ಕಡೆ ಇದನ್ನು ನಾನು ಅಧಿಕೃತವಾಗಿ ಹೇಳ್ತಾ ಇದ್ದೇನೆ ನೀವು ಯಾರು ಬೇಕಾದ್ರೂ ಇದನ್ನು ಚೆಕ್ ಮಾಡಿ ಇವತ್ತು ನಾನು ಬೆಳಗ್ಗೆ ಯಾಕಂದ್ರೆ ಹೇಳಿ ಕೇಳಿ ನಾವು ವಕೀಲರು ನಾವು ನಾವು ಏನು ನೋಡ್ತೇವೆ ಅಂತ ಹೇಳಿದರೆ ಅದಕ್ಕೆ ಏನು ಪ್ರೂಫ್ ಉಂಟು ಏನು ದಾಖಲೆ ಉಂಟು ಅಥವಾ ಅದಕ್ಕೆ ಆ ಹೇಳುವಂಥ ವಿಚಾರಕ್ಕೆ ಒಂದು ಹಿನ್ನೆಲೆ ಉಂಟು ಅಂತ ನೋಡುವಂಥದ್ದು ನೋಡುವಾಗ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ ಗೂಗಲ್ನಲ್ಲಿ ಸಂ ನೀವು ಸರ್ಚ್ ಮಾಡಿದರೆ ಅಲ್ಲಿ ಉಪನಯನ ಸಂಸ್ಕಾರ ಅಂತ ಹೇಳುವಂಥದ್ದರ ಹಿನ್ನೆಲೆಯಲ್ಲಿ ಒಂದು ವೈಜ್ಞಾನಿಕತೆ ಇದೆ ಅಂತ ಹೇಳುವಂಥ ಒಂದು ಲೇಖನವೇ ಇದೆ ಏನಿದೆ ಅಂತ ಹೇಳಿದರೆ ನಮ್ಮ ದೇಹ ಸುಸ್ಥಿತಿಯಲ್ಲಿ ಇರಬೇಕಿದ್ರೆ ನವರಂಧ್ರಗಳು ಸುಸ್ಥಿತಿಯಲ್ಲಿ ಇರಬೇಕಂತೆ ಅಂದರೆ ಮುಖ ಎರಡು ಕಣ್ಣು ಎರಡು ಕಿವಿ ಎರಡು ಮೂಗಿನ ಹೊಳ್ಳೆಗಳು ಮಲ ಮೂತ್ರ ವಿಸರ್ಜನೆ ಮಾಡುವಂತಹ ರಂಧ್ರಗಳು ಈ ನವರಂಧ್ರಗಳು ಸರಿ ಮಾತ್ರ ನಮ್ಮ ದೇಹದ ಆರೋಗ್ಯ ಸರಿ ಇರ್ತದೆ ಇದೇ ರೀತಿಯಲ್ಲಿ ನಮ್ಮ ಯಜ್ಞೋಪಯುಕ್ತದಲ್ಲಿ ಇರತಕ್ಕಂಥದ್ದು ಒಂಬತ್ತು ಎಳೆಗಳು ಅದು ಈ ನವರಂಧ್ರಗಳ ಸಾಂಕೇತಿಕವಾಗಿ ಇದೆ ಅದರ ಮೇಲೆ ಪರಿಣಾಮ ಬೀರುವ ರೀತಿಯಲ್ಲಿ ಇದೆ ವೈಜ್ಞಾನಿಕವಾಗಿ ಕೂಡ ಅದು ಅತ್ಯಂತ ಮಹತ್ವವನ್ನು ಪಡೆದಿದೆ ಅಂತ ಹೇಳುವಂತಹ ಒಂದು ಲೇಖನ ಅದು ಮುಂದುವರಿತದೆ ತುಂಬ ಉಂಟು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಸ್ವಾಮಿ ಅದು ದಾರ ಅಲ್ವಂತಹ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೇಳಿದಲ್ಲ ಅವನಿಗೆ ನಾವು ಹೇಳ್ತಾ ಇರುವಂಥದ್ದು ಅವನಂತಹ ಮನೋಭಾವನೆ ಇರುವಂಥವರಿಗೆ ನಾವು ಹೇಳುವಂಥದ್ದು ಅದು ಕೇವಲ ದಾರ ಅಲ್ಲ ಅಂತ ಅದರ ಹಿಂದೆ ಬಹಳ ಮಹತ್ವ ಇದೆ ಅದರ ಹಿಂದೆ ಹಿನ್ನೆಲೆ ಇದೆ ಅಂತ ನಾವು ತಿಳ್ಕೊಳ್ಳದೆ ಏನೋ ಇವತ್ತು ಮಾತನಾಡ್ತಾ ಇದ್ದೇವೆ ಹಾಗಾಗಿ ಅಂತಹ ವೈಜ್ಞಾನಿಕ ಹಿನ್ನೆಲೆ ಇದೆ ಅದರಲ್ಲಿ ಒಂದು ಸಂಸ್ಕಾರ ಇದೆ ಬಂಧುಗಳೇ ನೆನಪಿಟ್ಟುಕೊಳ್ಳಿ ನಮಗೆ ಒಂದು ಹೊಸ ಜನ್ಮವನ್ನು ಯಾವುದಾದ್ರೂ ಕೊಟ್ಟದ್ದು ಉಂಟು ಅಂತ ಹೇಳಿದರೆ ಅದು ಯಜ್ಞೋಪವೀತ ಅಂತ ಅದಕ್ಕಾಗಿ ದ್ವಿಜ ಅಂತ ಹೇಳುವಂಥದ್ದು ಎರಡನೇ ಒಂದು ಜನ್ಮ ಉಪನಯನ ಅಂತ ಹೇಳ್ತೇವೆ ಹೊಸ ದೃಷ್ಟಿಯನ್ನು ಕೊಟ್ಟಿದೆ ಹತ್ತಿರಕ್ಕೂ ತಂದಿದೆ ಯಾವುದ ಹತ್ತಕ್ಕೆ ಅಂತ ಹೇಳಿದರೆ ದೇವರ ಹತ್ತಿರಕ್ಕೆ ತಂದಂಥದ್ದು ಈ ರೀತಿಯಲ್ಲಿ ಅದು ನೂಲಲ್ಲ ಅಂತ ಮತ್ತೆ ಮತ್ತೆ ನಾವು ಸಾರಿ ಹೇಳಬೇಕು ನೀವು ಹೇಳ್ತೀರಿ ನಿಮಗೆ ಅದು ನೀವು ನೋಡುವ ಕಣ್ಣು ನಿಮ್ಮ ದೃಷ್ಟಿಗೆ ಅದು ಕೇವಲ ನೂಲಾಗಿ ಕಂಡಿದೆ ನಮಗೆ ಅಲ್ಲ ಅಂತ ನಮಗೆ ನಮ್ಮ ಅಸ್ತಿತ್ವ ನಮ್ಮ ಸಂಸ್ಕಾರ ಅದು ನಮ್ಮ ಅಭಿಮಾನ ಹಾಗಾಗಿ ಉಂಟಲ್ಲ ಇವತ್ತು ನಮ್ಮ ಅಭಿಮಾನದ ಮೇಲೆ ಯಾವತ್ತು ದಾಳಿಯಾಗಿದೆ ಆಗಿದೆ ಆ ಅಭಿಮಾನದ ಮೇಲೆ ದಾಳಿ ಆಗುವಾಗ ನಾವು ಸುಮ್ಮನೆ ಕೂತ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬ್ರಾಹ್ಮಣರಿಗೆ ಇರತಕ್ಕಂತದ್ದು ಏನು ಅಂತ ಹೇಳಿದ್ರೆ ಅದು ಅಭಿಮಾನ ಅಂತ ಹೇಳುವಂತದ್ದೇ ನಮ್ಮ ನಮಗೆ ಇರುವಂತದ್ದು ಅಭಿಮಾನಕ್ಕೆ ಧಕ್ಕೆ ಬಂದಾಗ ನಾವು ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ ನಾವು ಯಾರಲ್ಲಿಯೂ ಕೈ ಚಾಚಿ ಬೀಳಲಿಲ್ಲ ನಾವು ಒಂದು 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 ಎಂತ ಅದ್ಭುತವಾದಂತಹ ಹಿನ್ನೆಲೆಗಳು ನಮಗೆ ಸಿಗ್ತದೆ ಅಂತ ಹೇಳಿದ್ರೆ ಕೃಷ್ಣನಂತ ಸ್ನೇಹಿತನಲ್ಲಿ ಬರುವಾಗ ಕೂಡ ಸುಧಾಮ ಒಬ್ಬ ಬ್ರಾಹ್ಮಣ ಅವನಿಗೆ ಏನು ಬೇಕಾದ್ರೂ ಕೇಳಬಹುದಿತ್ತು ಅವನ ಪಾದ ತೊಳೆದು ಆ ಪಾದದ ನೀರನ್ನು ಭಗವಾನ್ ಶ್ರೀಕೃಷ್ಣ ತಲೆ ಮೇಲೆ ಹಾಕಿಕೊಳ್ತಾನೆ ಆದರೆ ಸುಧಾಮ ಅವನಿಗೆ ಏನು ಕೇಳಲಿಲ್ಲ ಅಂತ ಅಂದ್ರೆ ನಾವು ಕೈ ಚಾಚುವವರಲ್ಲ ಸಾಧ್ಯ ಇದ್ರೆ ಕೈ ಎತ್ತಿ ಕೊಡುವವರು ಸಮಾಜಕ್ಕೆ ಕೊಡುವಂತವರು ಹಾಗಾಗಿ ಇವತ್ತು ಅದರ ಮೇಲೆ ದಾಳಿ ಮಾಡಿ ಇವತ್ತು ಮತ್ತೆ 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 ನಾವು ಹೇಳ್ತಾ ಇದ್ದೇವೆ ಸುಮ್ಮನೆ ಕೂತುಕೊಳ್ಳುವಂತಹ ಜಾಯಮಾನ ಅಲ್ಲ ಏನು ಮಾಡಿದ್ರು ನಡೀತದೆ ಅಂತ ಹೇಳುವಂತಹ ಕಲ್ಪನೆ ನಿಮಗೆ ಬೇಡ ಎಚ್ಚತ್ರ ಏನಾಗ್ತದೆ ಅಂತ ಹೇಳಿದ್ರೆ ಭೂಕಂಪ ಆಗ್ತದೆ ಅಗ್ನಿವರ್ಷ ಆಗ್ತದೆ ಅಂತ ಎಚ್ಚತ್ರ ಏನಾಗ್ತದೆ ಅಂತ ಹೇಳಿದ್ರೆ ಭೂಕಂಪ ಆಗ್ತದೆ ಅಗ್ನಿವರ್ಷ ಆಗ್ತದೆ ಬ್ರಾಹ್ಮಣರು ಅದನ್ನು ತಿಳ್ಕೊಳ್ಳಿ ಯಾವ ಯಾವ ದೇಶದಲ್ಲಿ ಗೋವಿನ ಗೋವಿಗೆ ದಾಳಿ ಆಗ್ತದ ಗೋವಿಗೆ ಧಕ್ಕೆ ಬರ್ತದ ಯಾವ ಒಂದು ದೇಶದಲ್ಲಿ ಬ್ರಾಹ್ಮಣರ ಮೇಲೆ ದಾಳಿಗಳು ನಡೆಯುತ್ತದ ಆವಾಗ ಆ ದೇಶವೇ ನಾಶ ಆಗ್ತದೆ ಅಂತ ಹೇಳುವಂಥದ್ದನ್ನು ನಾವು ಇತಿಹಾಸದಲ್ಲಿ ಕಂಡುಕೊಂಡಿದ್ದೇವೆ ಅಂತಹ ದಿನಗಳಿಗೆ ಆಸ್ಪದ ಕೊಡುವಂಥದ್ದು ಬೇಡ ಇವತ್ತು ನೀವು ಗೂಗಲ್ನಲ್ಲಿ ನೋಡಿ ನೀವು ಗೂಗಲ್ನಲ್ಲಿ ನೋಡಿದರೆ ಆ ಹುಡುಗನ ಆ ಒಂದು ಇಂಟರ್ವ್ಯೂ ಇದೆ ಆ ಹುಡುಗ ಏನು ಹೇಳ್ತಾರೆ ಅಂತ ಹೇಳಿದರೆ ನೋಡಿ ಅದೇ ವರ್ಡನ್ನು ನಾನು ಹೇಳ್ತೇನೆ ಎ ಜನಿವಾರ್ ಅಮರ್ ಆ ಪರಂಪರಾ ಅಂತ ಹೇಳ್ತಾನೆ ಅದನ್ನ ತೆಗಿಬೇಕು ಅಂತ ಹೇಳುವಾಗ ಅವನು ಹೇಳ್ತಾನೆ ಇದನ್ನು ತೆಗೆಸಲಿಕ್ಕೆ ನೀವು ಬರಬೇಡಿ ಇದು ನಮ್ಮ ಪರಂಪರೆ ಇದರ ಮೇಲೆ ಯಾಕೆ ಕೈ ಹಾಕ್ತೀರಿ ಅಂತ ಅವನು ಮತ್ತೂ ಕೂಡ ವಿವರಣೆ ಕೊಟ್ಟ ಅವನು ಧರಿಸಿದಂತಹ ಹಂಗಿಯಲ್ಲಿ ಕೆಲವರು ನೋಡಿ ಎಂತಹ ನಾವು ಕುತರ್ಕದ ಪ್ರಶ್ನೆಗಳನ್ನು ಕೇಳ್ತೇವೆ ಅಂತ ಹೇಳಿ ಅಂಗಿ ಹಾಕಿ ಇವನು ಪರೀಕ್ಷೆಗೆ ಹೋಗುವಾಗ ಇವನ ಜನಿವಾರ ಕಂಡದ್ದು ಹೇಗೆ ಇದು ನೀವೀಗ ಒಂದು ಇಶ್ಯೂ ಮಾಡ್ತಾ ಇರುವಂತದ್ದು ಒಂದು ಪೊಲಿಟಿಕ್ಸ್ ಮಾಡ್ತಾ ಇರುವಂತದ್ದು ಅಂತ ಹೇಳಿದ್ರು ಆದ್ರೆ ಅವನು ಅದಕ್ಕೆ ಉತ್ತರ ಕೊಡ್ತಾನೆ ಯಾಕಂದ್ರೆ ಅವನು ಧರಿಸಿದಂತಹ ಬಟ್ಟೆಯಲ್ಲಿ ಆ ಜನಿವಾರ ಕಾಣ್ತಾ ಇತ್ತಂತೆ ರೌಂಡ್ ಕಾಲರ್ ಒಂದು ಟಿ ಶರ್ಟ್ ಹಾಕಿದ್ರೆ ಜನಿವಾರ ಕಾಣುದಿಲ್ವಾ ಸರ್ ನೋಡಿ ಎಷ್ಟು ಸಿಂಪಲ್ ಲಾಜಿಕ್ ನಮಗೆ ಇಲ್ಲ ಆಯ್ ಅವನ ಜನಿವಾರ ಹೇಗೆ ಕಂಡದ್ದು ಅದನ್ನು ತೆಗಿಸಿದ್ದು ಹೇಗೆ ಆವಾಗ ಅವನ ಕಂಡಾಗ ಹೇಳಿದ್ರಂತೆ ಇಲ್ಲಿ ತೆಗಿಬೇಕು ಅಂತ ತೆಗಿಯುವಾಗ ಇವನು ತುಂಬ ರಿಕ್ವೆಸ್ಟ್ ಮಾಡಿದೆ ಅವನು ಹೇಳ್ತಾನೆ ಹತ್ತು ಮುಕ್ಕಾಲರ ತನಕ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡಿದೆ ಅಂತ ಆ ಸುಬೃ ಸು ಸುವ್ರಚಿತ್ ಕುಲಕರ್ಣಿ ಅಂತ ಹೇಳುವವನು ನಾನು ಹತ್ತು ಮುಕ್ಕಾಲರ ತನಕ ರಿಕ್ವೆಸ್ಟ್ ಮಾಡಿದೆ ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದೆ ಆದರೆ ಕೂಡ ಅವರು ಕೊಡಲಿಲ್ಲ ಆನಂತರ ನೀನು ಏನು ಬೇಕಾದರೂ ಮಾಡಿಕೊ ಅಂತ ಹೇಳಿ ಎದ್ದು ಹೋದನಂತೆ ಇವತ್ತು ಒಬ್ಬ ವಿದ್ಯಾರ್ಥಿ ಅವನ ಭವಿಷ್ಯದ ಜೊತೆಗೆ ಅವರು ಚೆಲ್ಲಾಟ ಆಡಿದ್ದಾರೆ ಎಲ್ಲಿ ಅವನು ಕೇಳ್ತಾನೆ ಸರ್ ನಿಮ್ಮ ಹಾಲ್ ಟಿಕೆಟ್ ಕೊಟ್ಟಿದ್ದೀರಿ ಸಿಟಿಯ ನಂಗೆ ಹಾಲ್ ಟಿಕೆಟ್ ಕೊಟ್ಟಿದ್ದೀರಿ ಈ ಹಾಲ್ ಟಿಕೆಟ್ನಲ್ಲಿ ಎಲ್ಲಿಯಾದರೂ ಇದರ ನಿಯಮಾವಳಿಗಳಲ್ಲಿ ಜನಿವಾರ ಧರಿಸಿ ಬರಬಾರ್ದು ಅಂತ ಹೇಳಿ ಉಂಟ ಇದ್ರೆ ತೋರಿಸಿ ನಾನು ತೆಗಿತೇನೆ ಇಲ್ಲ ಏನೂ ಇಲ್ಲ ನೀವು ಹೇಳ್ತಾ ಇದ್ದೀರಿ ಹಾಗಿದ್ರೆ ಇದರಲ್ಲಿ ಏನೋ ಒಂದು ಹಿನ್ನೆಲೆ ಉಂಟ ಆಯಿತು ನಿಮಗೆ ಆದೇಶ ಕೊಟ್ಟವರು ಯಾರು ಅಂತ ಕೇಳ್ತಾನೆ ಅವನು ಇಂಟ್ರಿವನ್ನು ನೋಡಿ ನಿಮಗೆ ಕಾಣ್ತಾ ಇದ್ರಲ್ಲಿ ನಿಮಗೆ ಯಾರು ಆದೇಶ ಕೊಟ್ಟವರು ಇದನ್ನು ಜನಿವಾರ ತೆಗಿಸಬೇಕು ಅಂತ ಹೇಳಿ ಆದೇಶ ಕೊಟ್ಟವರು ಯಾರು ಅಂತ ಕೇಳುವಾಗ ಅದಕ್ಕೆ ಉತ್ತರ ಇಲ್ಲ ಅದು ಸೆಕ್ಯೂರಿಟಿ ರೀಸನ್ ನೀವು ತೆಗಿಬೇಕು ಈ ರೀತಿಯಲ್ಲಿ ಯಾವುದೇ ರೀತಿಯ ಒಂದು ತಾರ್ಕಿಕವಾದಂತಹ ಹಿನ್ನೆಲೆ ಇಲ್ಲದೆ ಸಮಜಾಯಿಸಿಕೆ ಇಲ್ಲದೆ ತೆಗಿಬೇಕು ಅಂತ ಹೇಳುವಂಥದ್ದು ಇದು ಉದ್ದೇಶಪೂರ್ವಕವಾಗಿ ಮಾಡಿದಂತಹ ಒಂದು ಕೃತ್ಯ ಹಾಗಾಗಿ ನಾವು ಎಚ್ಚೆತ್ತುಕೊಳ್ಳಬೇಕು ಎಚ್ಚೆತ್ತುಕೊಂಡಿದ್ದೇವೆ ಆದರೆ ಅಲ್ಪ ತೃಪ್ತರಾಗಿ ಈಗಲೇ ಸ್ವಲ್ಪ ಏನೋ ಮಾಡಿದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ ಅವನ ಮೇಲೆ ಆ್ಯಕ್ಷನ್ ತೆಕ್ಕೊಂಡಿದ್ದಾರೆ ಅವರು ಕ್ಷಮೆ ಕೇಳಿದ್ದಾರೆ ಅಂತ ದೃಷ್ಟಕ್ಕೆ ನಾವು ತೃಪ್ತರಾಗಿ ಕೂತ್ಕೊಳ್ಳುವಂಥದ್ದಲ್ಲ ಇದರ ಹಿಂದೆ ಇರತಕ್ಕಂತಹ ಹುನ್ನಾರ ಏನು ಅಂತ ಹೇಳುವಂಥದ್ದು ಅದು ಹೊರಗೆ ಬರಬೇಕು ಯಾಕಾಗಿ ಈ ರೀತಿ ಆಯ್ತು ಅಂತ ಹೇಳುವಂತದ್ದು ಬರಬೇಕು ಇನ್ನು ಮುಂದಕ್ಕೆ ಯಾವ ಕಾಲಕ್ಕೆ ಕೂಡ ಇಂತಹ ಘಟನೆ ಮರುಕಳಿಸಬಾರದು ಅದರ ಬಗ್ಗೆ ನಾವು ಇವತ್ತು ಎಚ್ಚರಿಕೆ ಹೊಂದಬೇಕು ಮತ್ತೆ ಆ ನಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳುವಂತ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಇನ್ನೊಂದು ನೋಡಿ ಇನ್ನೊಂದು ಏನು ಮಾಡಿದ್ರು ಅಂತ ಹೇಳಿದ್ರೆ ಇನ್ನೊಂದು ಒಡೆದು ಆಡುವ ನೀತಿ ಇದೆ ಇದನ್ನ ನಾವು ನಿನ್ನೆ ಶಿವಶಂಕರ ಭಟ್ ಮತ್ತೆ ನಾವು ಮಾತನಾಡುವಾಗ ಬಂತು ಈ ವಿಚಾರ ಯಾಕಂದ್ರೆ ಒಡೆದಾಡುವ ನೀತಿ ಅದು ನಿಮ್ಮೊಳಗೆ ಹಲವಾರು ಪಂಗಡ ಅಂತೆ ಅಲ್ಲ ಈ ಜಾತಿ ಗಣತಿಯ ವಿಚಾರದಲ್ಲಿ ಕೂಡ ಬಂಧುಗಳ ಗಮನಿಸಿ ಇದೀಗ ಅಪ್ರಸ್ತುತ ಅಂತ ಗ್ರಹಿಸಬೇಡಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ ನಾವೆಲ್ಲರೂ ಕೊಡುವಾಗ ನಮ್ಮ ಸಮುದಾಯ ಬ್ರಾಹ್ಮಣ ಸಮುದಾಯದ ಲೆಕ್ಕಾಚಾರ ತೆಗೆಯುವಾಗ ಹವ್ಯಕ ಎಷ್ಟು ಊಟ ಸಮಾಜದವರೆಷ್ಟು ಶಿವಳ್ಳಿಯವರು ಎಷ್ಟು ಇನ್ನು ಹೊಯ್ಸಳ ಕರ್ನಾಟಕದವರೆಷ್ಟು ಕೋಟೇಶ್ವರ ಎಷ್ಟು ದೇಶಸ್ಥರೆಷ್ಟು ಈ ನಮ್ಮ ಒಳಗೆ ಬೇರೆ ಬೇರೆ ಅವರು ತೆಗೆಯುವುದು ಒಡೆದಾಡುವ ನೀತಿಯನ್ನು ಬ್ರಿಟಿಷರು ಮಾಡಿದ್ದಲ್ಲ ಈಗಿನ ಸರ್ಕಾರ ಕೂಡ ಮಾಡ್ತಾ ಇದೆ ಈಗಿನ ವ್ಯವಸ್ಥೆಯಲ್ಲಿ ಕೂಡ ಅದು ನಡೀತಾ ಇದೆ ಸಮಗ್ರವಾಗಿ ಬ್ರಾಹ್ಮಣರು ಅಂತ ಹೇಳುವಂತಹ ಒಂದು ಗಣತಿಯನ್ನು ತೆಗಿತಾ ಇಲ್ಲ ಆ ಲೆಕ್ಕಾಚಾರದಲ್ಲಿ ಕೂಡ ಎಲ್ಲರನ್ನೂ ಸರಿಯಾದ ರೀತಿಯ ಲೆಕ್ಕಾಚಾರಗಳನ್ನು ತೆಗಿತಾ ಇಲ್ಲ ನಾವು ಸಣ್ಣ ಸಂಖ್ಯೆಯಲ್ಲಿ ಕಾಣ್ತೇವೆ ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದರೆ ನಾವು ಇದನ್ನು ಮರೆತಿದ್ದೇವೆ ಅಂತಹ ಒಳ ನಮ್ಮ ಒಳಗೆ ಒಳಪಂಗಡಗಳಿವೆ ನಮ್ಮ ಒಳಗೆ ಅಡ್ಡಗೋಡೆಗಳಿದೆ ಅಂತ ಹೇಳಿದರೆ ಬಂಧುಗಳೇ ತಿಳ್ಕೊಳ್ಳಿ ಅದು ನಿಮ್ಮ ಭ್ರಮೆ ಅಂತ ಇವತ್ತಿನ ದಿನಗಳಲ್ಲಿ ಬ್ರಾಹ್ಮಣರ ಮನೋಧರ್ಮದಲ್ಲಿ ನಮ್ಮ ಒಳಗೆ ನಾವು ಆ ಅಟ್ಟಗೋಡೆಯನ್ನು ಇಟ್ಟುಕೊಳ್ಳಲಿಲ್ಲ ನಮ್ಮ ಒಳಗೆ ಔರಹವ್ಯಕರು ಕೋಟದವರು ಶಿವಳ್ಳಿಗಳು ಸ್ಥಾನಿಕರು ಈ ರೀತಿಯಂಥ ಒಂದು ಭೇದ ಭಾವವನ್ನು ಇಳಿಸಿಕೊಳ್ಳಿಲ್ಲ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕೂಡ ಎಲ್ಲ ನಮ್ಮ ಪಂಗಡದವರು ಕೂಡ ಒಟ್ಟಾಗಿ ಇಲ್ಲಿಗೆ ಬಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ನಾವು ಮಲಗಿದ್ದಲ್ಲ ಅಂತ ನಾವು ಮಲಗಿದಾಗೆ ನಟಿಸಿದ್ದು ಇಷ್ಟರ ತನಕ ನಾವು ಮಲಗಿದಾಗೆ ನಟಿಸಿದ್ದು ಈಗ ನಾವು ನಾವು ಮಲಗಲಿಲ್ಲ ಅಂತ ಹೇಳುವಂಥದ್ದನ್ನು ತೋರಿಸ್ತಾ ಇದ್ದೇವೆ ಇನ್ನು ಮುಂದಕ್ಕೂ ತೋರಿಸ್ತೇವೆ ಈ ರೀತಿಯ ಒಂದು ಒಗ್ಗಟ್ಟಿನ ಹೋರಾಟವನ್ನು ನಿರಂತರವಾಗಿ ನಾವು ಮುಂದಿನ ದಿನದಲ್ಲಿ ಕೂಡ ನಮ್ಮ ಮೇಲೆ ದಾಳಿ ಆದ್ರೆ ಮಾಡಿ ಮಾಡಿಯೇ ತೋರಿಸ್ತೇವೆ ಹಾಗಾಗಿ ನಮ್ಮ ತಂಟೆಗೆ ನೀವು ಬರಬೇಡಿ ನಮ್ಮ ತಂಟೆಗೆ ಬರದಿದ್ರೆ ನಾವು ನಮ್ಮಷ್ಟಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳುತ್ತಾ ಅದೇ ಒಂದು ಮನೋಭಾವನೆಯಲ್ಲಿ ಇರ್ತೇವೆ ಆದ್ರೆ ನಮ್ಮ ತಂಟೆಗೆ ಬಂದರೆ ಅದು ಶಿವ ಮೂರನೇ ಕಣ್ಣು ತೆಗೆದಾಗೆ ಆಗ್ತದೆ ಅಂತ ಹೇಳುವಂಥದ್ದನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳುವಂಥ ಕನಕ ನಾವು ಈ ಒಂದು ಮನವಿಯನ್ನು ಕೂಡ ಇನ್ನು ಮುಂದಕ್ಕೆ ಕೊಡಲಿಕ್ಕಿದ್ದೇವೆ ಆ ಮಧ್ಯದಲ್ಲಿ ನಮಗೇನಾದರೂ ನಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳುವುದ್ರೆ ಖಂಡಿತವಾಗಿ ಒಂದು ಎರಡೇ ಮಾತುಗಳಲ್ಲಿ ನಾವು ಹಂಚಿಕೊಳ್ಳುವಂತಹ ವಿಚಾರವನ್ನು ಕೂಡ ಮಾಡಬಹುದು ಹಾಗೆ ಈ ಈ ನಾವು ಇದನ್ನ ಮಾಡಿದ ನಂತರ ಇಲ್ಲ ತಿಳಿದ್ರು ಕೂಡ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇವತ್ತು ಸೇರಿದ್ದೇವೆ ಒಂದು ರೀತಿಯಲ್ಲಿ ಒಂದು ಒಂದೂವರೆ ದಿನದಲ್ಲಿ ಇಷ್ಟು ಸಂಖ್ಯೆಯಲ್ಲಿ ನಾವು ಸೇರಿದ್ದು ಅಂತ ಇದನ್ನು ನಾವು ಇದ್ದೇನೆ ಯಾರು ಕೂಡ ನನ್ನನ್ನು ವೈಯಕ್ತಿಕವಾಗಿ ಕರಿಬೇಕು ವೈಯಕ್ತಿಕವಾಗಿ ಕರಿಬೇಕು ಅಂತ ಹೇಳುವಂತದ್ದನ್ನ ಯಾರು ನಿಕ್ಷೆ ಮಾಡಲಿಲ್ಲ ನಮ್ಮಲ್ಲಿ ಹಲವಾರು ನಾಯಕರು ಇಲ್ಲಿದ್ದಾರೆ ಹಿರಿಯರಿದ್ದಾರೆ ಇವ್ರು ಎಲ್ಲರೂ ಬಂದಂತದ್ದು ಕೂಡ ಒಂದು ಸ್ವಯಂ ಪ್ರೇರಿತರಾಗಿ ಬಂದೇಜ್ಗಳಲ್ಲಿ ಒಂದು ಮೆಸೇಜ್ಗಳಲ್ಲಿ ಒಂದು ಮೆಸೇಜ್ ಕೂಡ ಸಿಗದವರು ಕೂಡ ಯಾರು ಹೇಳುದನ್ನು ಕೇಳಿ ಕೂಡ ಬಂದಿದ್ದಾರೆ ಹಾಗೆ ಒಂದು ವ್ಯವಸ್ಥಿತವಾದಂತಹ ಸಂಘಟನೆಯನ್ನ ಮಾಡಿದ್ರೆ ಇನ್ನು ಎಷ್ಟು ಸಂಖ್ಯೆಯಲ್ಲಿ ಇವತ್ತೇ ನಾವು ಇಲ್ಲಿ ಸಾಧಾರಣ ಇನ್ನೂರಕ್ಕಿಂತಲೂ ಹೆಚ್ಚು ಜನ ಮುನ್ನೂರಕ್ಕೆ ಹತ್ರ ಹತ್ರ ಜನ ಸೇರಿದ್ದೇವೆ ಅದು ಮೂರು ಸಾವಿರ ಆಗ್ಲಿಕ್ಕೆ ಮೂವತ್ತು ಸಾವಿರ ಆಗ್ಲಿಕ್ಕೆ ಹೆಚ್ಚು ಕಷ್ಟ ಇಲ್ಲ ಅಂತ ಬೇಕು ಅಂತ ಹೇಳಿದ್ರೆ ಹಾಗಾಗಿ ಆ ರೀತಿನಲ್ಲಿ ಕೂಡ ನಾವು ಯೋಚನೆ ಮಾಡುವ ಒಂದಾಗಿ ಹೋರಾಟ ಮಾಡುವ ಅಂತ ಹೇಳುವಂತದ್ದನ್ನ ಮತ್ತೊಮ್ಮೆ ಎಲ್ಲರಿಗೂ ನೆನಪಿಸ್ತಾ ಏನಾದ್ರೂ ನಮ್ಮ ಭಾವನೆಗಳನ್ನಿದ್ರೆ ಹಂಚಿಕೊಳ್ಳುವ